ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಂದ್ರಶೇಖರ್. ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಎಂದು ತಿಳಿದುಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡೋಣ. ಮತ್ತು ಮೊಬೈಲಲ್ಲಿ Gmail ಅಕೌಂಟನ್ನು ಹೇಗೆ ಕ್ರಿಯೇಟ್ ಮಾಡೋದು ಎಂದು ನಾವು ನಿಮಗೆ ತಿಳಿಸಿಕೊಡುತ್ತೇವೆ. Gmail ಅಕೌಂಟ್ ಏಕೆ ಬೇಕು? ಯಾವುದೇ ಮೊಬೈಲ್ ಖರೀದಿ ಮಾಡಲು ಹೋದರೂ ಕೂಡ Gmail ಅಕೌಂಟ್ ಬೇಕು, ಅಥವಾ ಯಾವುದೇ ಬ್ಯಾಂಕ್ಗಳಿಗೆ ಹೋದರೂ ಕೂಡ Gmail ಅಕೌಂಟ್ ಬೇಕು. ಹಾಗೂ ಅದರ ಯೂಸರ್ ID ಮತ್ತು ಪಾಸ್ವರ್ಡನ್ನು ನೀವು ಬರೆದಿಟ್ಟುಕೊಳ್ಳುವುದು ಒಳ್ಳೆಯದು. ಯಾಕಂದರೆ ಮೊಬೈಲ್ ಮಿಸ್ ಆದರೂ ಅಥವಾ ನಿಮ್ಮ Gmail ID, user ID ಅಥವಾ ಪಾಸ್ವರ್ಡ್ ಮಿಸ್ ಆದರೂ ಕೂಡ ನೀವು ಮತ್ತೆ Gmail IDಯನ್ನು ಓಪನ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಮೊಬೈಲ್ ಡಿಸ್ಪ್ಲೇ ಮೇಲೆ ಹೋಗೋಣ. Gmail ಅಂತ ಇರುತ್ತೆ ಮೊಬೈಲ್ ಸ್ಕ್ರೀನಲ್ಲಿ, ಅದನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲದಿದ್ದರೂ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲೂ ಕೂಡ ಕೊಟ್ಟಿರ್ತೇನೆ. ಆನಂತರ 3 ಲೈನ್ಸ್ ಇರುತ್ತೆ ರೈಟ್ ಸೈಡಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅನಂತರ ಕೆಳಗಡೆ ಹೋಗಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಎಡಿಟ್ ಅಕೌಂಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ ಆಫ್ ಇಮೇಲ್ ಅಂತ ಇದೆ, ಅದರ ಕೆಳಗಡೆ ಗೂಗಲ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಚೆಕಿಂಗ್ ಇನ್ಫೋ ಅಂತ ಬರುತ್ತೆ. ಹಾಗೂ ನಿಮಗೆ ಪಾಸ್ವರ್ಡ್ ಕೇಳುತ್ತೆ, ನಿಮ್ಮ ಪಾಸ್ವರ್ಡ್ ಇದ್ದರೆ ಪಾಸ್ವರ್ಡ್ ಹಾಕ್ಕೊಳ್ಳಿ. ಫಾರ್ಗೆಟ್ ಇಮೇಲ್ ಅಂತ ಇದೆ, ಕ್ರೆಡಿಟ್ your account ಅಂತ ಇದೆ, ಅದ್ರ ಮೇಲೆ ಕ್ರೆಡಿಟ್ your account ಮೇಲೆ ಕ್ಲಿಕ್ ಮಾಡಿ. ಫಾರ್ my self ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ನೇಮ್ ಲಾಸ್ಟ್ ನೇಮ್ ಅಂತ ಕೇಳುತ್ತೆ, ನಿಮಗೆ ಯಾವ ಹೆಸರು ಬೇಕೋ ಆ ಹೆಸರನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಬೇಸಿಕ್ ಇನ್ಫೋ ಅಂತ ಬರುತ್ತೆ, ಮಂತ್, ಡೇ, ಇಯರ್. ನಿಮ್ಮ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ, ನೀವು ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ. ನನ್ನ ಜೆಂಡರ್ ಕೇಳುತ್ತೆ, ಮೇಲ್ ಇದ್ರೆ ಮೇಲ್, ಫಿಮೇಲ್ ಇದ್ರೆ ಫಿಮೇಲ್ ಅಂತ ಹಾಕಿ. ಅನಂತರ ಗೂಗಲಿಂದ Gmail ಅಡ್ರೆಸ್ಸನ್ನು ಕೊಡುತ್ತೆ, ಅದರಲ್ಲಿ ನಿಮಗೆ ಯಾವ Gmail address ಬೇಕೋ ಆ Gmail ಅಡ್ರೆಸ್ಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮೊದಲನೇದು ಕ್ಲಿಕ್ ಮಾಡ್ಕೊತೇನೆ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಪಾಸ್ವರ್ಡ್ ಅಂತ ಕೇಳುತ್ತೆ, ಪಾಸ್ವರ್ಡ್ ಹಾಕಿ. ಇದರಲ್ಲಿ ಪಾಸ್ವರ್ಡಲ್ಲಿ ಲೆಟರ್ಸ್, ನಂಬರ್ಸ್ ಮತ್ತು ಸಿಂಬಲ್ಸ್ ಇವು ಮೂರು ಹಾಕಬೇಕಾಗತ್ತೆ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಡಿಟ್ ಫೋನ್ ನಂಬರ್ ಅಂತ ಇದೆ, ಅದ್ರ ಕೆಳಗಡೆ ಹೋಗಿ ಎಸ್ I am in ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ Gmail ಅಡ್ರೆಸ್ ಬಂದಿದೆ, ನಾನು ಶ್ರದ್ಧಾ ಚವಾದಿ ಅಂತ ಹಾಕಿದ್ದೀನಿ, ಬಂದಿದೆ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಹೋಗಿ I am agree ಅಂತ ಇದೆಯಲ್ಲ, I agree ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ಫ್ರೆಂಡ್ಸ್, ನಿಮ್ಮ Gmail ಅಕೌಂಟ್ ಕೂಡ ರೆಡಿಯಾಗಿದೆ. Thank you.